ನಮಸ್ತೆ ಎಲ್ಲರಿಗೂ. ತುಂಬ ದಿನ ಆದಮೇಲೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರೋದು. ತುಂಬ ಟೈಮ್ ಆಗಿತ್ತು ವಿಡಿಯೋ ಹಾಕ್ದೇನೆ. ಇದು ಸೋಮವಾರದ ವ್ಲಾಗ್. ತುಂಬ ಟೈಮ್ ಆಗಿಬಿಡ್ತು ಅಪ್ಲೋಡ್ ಮಾಡೋಕ್ಕೆ. ಕೆಲವೊಂದು ಅನಿವಾರ್ಯ ಕಾರಣದಿಂದ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೋಮವಾರ ನಾವು ನಮ್ಮ ಮೋದಿ ಕೇರ್ ಟೀಮ್ ಕಡೆಯಿಂದ ಆನೆಗುಡ್ಡ ದೇವಸ್ಥಾನಕ್ಕೆ ಹೋಗಿದ್ದರು. ಹಾಗೆ ಅದೇ ದಿನ ನಮ್ಮ ಮಗಳು ರಿಷಿಕಾನ್ ಬರ್ತಡೇ ಕೂಡ ಆಗಿತ್ತು. ಇದೊಂಥರ ನಮಗೆ ಕೋಇನ್ಸಿಡೆನ್ಸ್ ಅಂತಲೇ ಹೇಳ್ಬೋದು. ಯಾಕೆಂದರೆ ರವಿವಾರ ಹೋಗೋದು ಅಂತ ಫಿಕ್ಸ್ ಆಗಿತ್ತು, ಆಮೇಲೆ ಸಡನ್ನಾಗಿ ಚೇಂಜ್ ಆಯಿತು. ನನಗಂತೂ ತುಂಬ ಖುಷಿಯಾಯಿತು, ಯಾಕೆಂದರೆ ಮಗಳ ಬರ್ತಡೇ ದಿನವೇ ದೇವರ ದರ್ಶನ ಪಡೆಯೋ ಭಾಗ್ಯ ಸಿಕ್ಕಿತ್ತಲ್ಲ ಅಂತ. ಬೆಳಿಗ್ಗೆ ಎಲ್ಲರೂ ಸ್ವಲ್ಪ ಬೇಗನೆ ಹೊರಟಿದ್ರು. ಹಾಗೆ ದೇವಸ್ಥಾನಕ್ಕೆ ಬಂದು ಮುಟ್ಟಿದ್ವಿ. ದೇವಸ್ಥಾನಕ್ಕೆ ಹೋದಾಗ ನಮಗೆ ಒಂಥರ ಪಾಸಿಟಿವ್ ಎನರ್ಜಿ ಬರುತ್ತೆ, ಮನಸ್ಸು ಒಂಥರ ಪ್ರಶಾಂತ ಆಗುತ್ತೆ, ಯಾವುದೇ ಆಲೋಚನೆಗಳು ಕೂಡ ಬರೋದಿಲ್ಲ. ಈಗಾಗಲೇ ಹೊಸ ವರ್ಷ ಶುರುವಾಗಿದೆ. ಪ್ರತಿ ವರ್ಷವೂ ಹೊಸ ವರ್ಷ ಶುರುವಾದ ತಕ್ಷಣ ನಮ್ಮ ಮೋದಿ ಕೇರ್ ಟೀಮ್ ಕಡೆಯಿಂದ ದೇವಸ್ಥಾನಕ್ಕೆ ಹೋಗ್ತಾಯಿದ್ರು.
ಏನದು?
ಪ್ರಸಾದ.
ನಾವು ಗಣಪತಿ ದೇವಸ್ಥಾನಕ್ಕೆ ಹೋಗಿ, ಅಲ್ಲಿಂದ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋಗಿ, ಆಮೇಲೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ, ಈಗ ಹರಿಹರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿಗೆ ಸುಮಾರು ಮೆಟ್ಲುಗಳನ್ನು ಇಳ್ಕೊಂಡು ಹೋಗಬೇಕು. ಈ ದೇವಸ್ಥಾನದ ಅಕ್ಕಪಕ್ಕ ಕೆರೆ ಇದೆ, ಅದರಲ್ಲಿ ಸುಮಾರಷ್ಟು ಮೀನುಗಳಿತ್ತು. ಆಮೇಲೆ ಆಮೆನೂ ಕೂಡ ಇತ್ತು. ನಮ್ಮನೆಯವರು ರಿಷಿಕಾಗೆ ಆಮೆ ಮತ್ತು ಮೀನನ್ನ ತೋರಿಸ್ತಾ ಇದ್ದಾರೆ. ಹಾಗೆ ಅಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ವಾಪಸ್ ಬಂದ್ವಿ. ಹೋಗುವಾಗ ಹೇಗೋ ಸುಲಭವಾಗಿ ಮೆಟ್ಲನ್ನು ಇಳ್ಕೊಂಡು ಹೋದ್ವಿ. ವಾಪಸ್ ಬರುವಾಗ ಎಲ್ರಿಗೂ ಸುಸ್ತಾಗ್ಬಿಟ್ಟಿತ್ತು ಮೆಟ್ಲು ಹತ್ಕೊಂಡು. ಹಾಗೆ ಎಲ್ಲರೂ ಸ್ವಲ್ಪ ರೆಸ್ಟ್ ತಗೊಂಡು ಹಾಗೆ ಮುಂದಕ್ಕೆ ಹೋದ್ವಿ. ಅಲ್ಲಿಂದ ಮತ್ತೆ ವಾಪಸ್ ಗಣಪತಿ ದೇವಸ್ಥಾನಕ್ಕೆ ಬಂದು ಅಲ್ಲಿ ಮಹಾಪೂಜೆ ಎಲ್ಲ ಮುಗಿಸ್ಕೊಂಡು ಊಟಕ್ಕೆ ಬಂದ್ವಿ. ಇಲ್ಲಿ ಅನ್ನಪ್ರಸಾದ ಮಾತ್ರ ತುಂಬ ಚೆನ್ನಾಗಿತ್ತು. ನಾನು ತುಂಬ ಕಡೆ ಕೇಳಿದ್ದೆ ತುಂಬ ಚೆನ್ನಾಗಿರುತ್ತೆ ಅಂತ. ಈಗ ಊಟ ಮಾಡಿದ ಮೇಲೆ ಗೊತ್ತಾಯಿತು. ರಿಷಿಕಾಗಂತೂ ದೇವಸ್ಥಾನದ ಊಟ ಅಂದರೆ ತುಂಬ ಇಷ್ಟ.
ಊಟ ಎಲ್ಲ ಮುಗಿದ ಮೇಲೆ ಎಲ್ಲರೂ ಒಂದೊಂದು ಐಸ್ ಕ್ಯಾಂಡಿ ತಿಂದ್ವಿ. ತುಂಬ ಚೆನ್ನಾಗಿತ್ತು ಐಸ್ ಕ್ಯಾಂಡಿ ಕೂಡ, ಮ್ಯಾಂಗೋ ಫ್ಲೇವರ್ ಎಲ್ಲರೂ ತಗೊಂಡಿರೋದು. ಆಮೇಲೆ ಅಲ್ಲಿಂದ ಲಾಸ್ಟ್ ಚಂಡಿಕಾ ಪರಮೇಶ್ವರಿ ದೇವಸ್ಥಾನಕ್ಕೆ ಹೋದ್ವಿ. ನಾನು ಎಲ್ಲ ಕಡೆಯೂ ದೇವಸ್ಥಾನದ ಹೊರಗಡೆ ಮಾತ್ರ ವಿಡಿಯೋ ಮಾಡಿದ್ದೆ, ಯಾಕೆಂದರೆ ಒಳಗಡೆ ವಿಡಿಯೋ ಮಾಡೋ ರೂಲ್ಸ್ ಇರಲಿಲ್ಲ. ಹಾಗಾಗಿ ಎಲ್ಲ ಕಡೆಯೂ ದೇವರ ದರ್ಶನ ತುಂಬ ಚೆನ್ನಾಗಾಯಿತು, ತುಂಬ ಖುಷಿಯಾಯಿತು ಮನಸ್ಸಿಗೆ. ಹಾಗೆ ಅಲ್ಲಿಂದ ವಾಪಸ್ ಹೊರಡುವಾಗ ನಮ್ಮ ಅಪ್ಲೈನ್ ರವಿ ಸರ್ ಮನೆಗೆ ಬಂದ್ವಿ. ಇಲ್ಲಿ ನಮಗೆ ಜ್ಯೂಸ್ ಮತ್ತು ತಿಂಡಿ ಕೊಟ್ಟಿದ್ದರು. ಎಲ್ಲರೂ ತಿಂಡಿ ತಿಂದ್ಕೊಂಡು ಜ್ಯೂಸ್ ಕುಡ್ಕೊಂಡು ಮಾತಾಡ್ತಾ ಕೂತ್ಕೊಂಡ್ವಿ. ಹಾಗೆ ನಮ್ಮ ರವಿ ಸರ್ ಎಲ್ಲರನ್ನೂ ಕೂರಿಸ್ಕೊಂಡು ಈ ವರ್ಷದ ಬಿಸ್ನೆಸ್ನ ಯಾವ ರೀತಿ ಮಾಡಬೇಕು ಅಂತ ಒಂದಿಷ್ಟು ಸಲಹೆಗಳನ್ನು ನೀಡಿದ್ರು. ಎಲ್ಲ ಮುಗಿದ್ಮೇಲೆ ಎಲ್ಲರೂ ಒಟ್ಟಿಗೆ ಗ್ರೂಪ್ ಫೋಟೋ ತೆಕ್ಕೊಂಡ್ವಿ. ಇದಿಷ್ಟು ಸೋಮವಾರದ ಒಂದು ವ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅದೇ ದಿನ ರಿಷಿಕಾ ಬರ್ತ್ಡೇ ನೈಟ್ ಹೇಗೆಲ್ಲ ಆಯಿತು ಅನ್ನೋದನ್ನು ತೋರಿಸ್ತೀನಿ. Thank you so much. Bye.